ಮಕ್ಕಳೇ, ಇಂದಿನ ಪಾಠಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಅಧ್ಯಾಯ ಹನ್ನೊಂದು ಥೇಲ್ಸ್ ಪ್ರಮೇಯ ಇದರ ಮುಂದಿನ ಭಾಗ ಭಾಗ ಎರಡನ್ನು ನೋಡೋಣ. ಥೇಲ್ಸ್ ಪ್ರಮೇಯ: ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಈ ಪ್ರಮೇಯವನ್ನು ಇವತ್ತು ತಾರ್ಕಿಕವಾಗಿ ಸಾಧಿಸೋಣ. ತಾರ್ಕಿಕವಾಗಿ ಸಾಧಿಸುವ ಮೊದಲನೆಯ ಹಂತ ದತ್ತ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾನಾಂತರ ಬಿ ಸಿ, ಡಿ ಇ ಸಮಾನಾಂತರ ಬಿ ಸಿ. ಮುಂದಿನ ಹಂತ ಸಾಧನೀಯ. ಎ ಡಿ ಬಾಗಿಸು ಬಿ ಡಿ ಸಮ ಎ ಇ ಬಾಗಿಸು ಇ ಸಿ ಅಥವಾ ಸಿ ಇ. ಎ ಡಿ ಬಾಗಿಸು ಬಿ ಡಿ ಸಮ ಎ ಇ ಬಾಗಿಸು ಸಿ ಇ. ರಚನೆ: ಡಿ, ಸಿ ಮತ್ತು ಇ ಬಿಗಳನ್ನು ಸೇರಿಸಿ ಮತ್ತು ಇ ಎಲ್ ಲಂಬ ಎ ಬಿ ಮತ್ತು ಡಿ ಎನ್ ಲಂಬ ಎ ಸಿ ಎಳೆಯಿರಿ. ಸಾಧನೆ. ಮೊದಲನೇ ಹಂತ, ತ್ರಿಭುಜ ಎ ಡಿ ಇಯ ವಿಸ್ತೀರ್ಣ ಬಾಗಿಸು ತ್ರಿಭುಜ ಬಿ ಡಿ ಇಯ ವಿಸ್ತೀರ್ಣ ಸಮ ಅರ್ಧ ಗುಣಿಸು ಎ ಡಿ ಗುಣಿಸು ಇ ಎಲ್ ಭಾಗಿಸು ಅರ್ಧ ಗುಣಿಸು ಬಿ ಡಿ ಗುಣಿಸು ಇ ಎಲ್. ತ್ರಿಭುಜ ಬಿ ಡಿಯ ವಿಸ್ತೀರ್ಣ ಭಾಗಿಸು ತ್ರಿಭುಜ ಸಿ ಡಿಯ ವಿಸ್ತೀರ್ಣ ಸಮ ಎ ಡಿ ಭಾಗಿಸು ಬಿ ಡಿ.
ಇದನ್ನು ಸಮೀಕರಣ ಒಂದು ಎಂದು ತೆಗೆದುಕೊಳ್ಳೋಣ. ಎರಡನೇ ಹಂತ, ತ್ರಿಭುಜ ಎ ಡಿಯ ವಿಸ್ತೀರ್ಣ ಭಾಗಿಸು ತ್ರಿಭುಜ ಸಿ ಡಿಯ ವಿಸ್ತೀರ್ಣ ಸಮ ಅರ್ಧ ಗುಣಿಸು ಎ ಇ ಗುಣಿಸು ಇ ಎಲ್ ಭಾಗಿಸು ಅರ್ಧ ಗುಣಿಸು ಸಿ ಇ ಗುಣಿಸು ಇ ಎಲ್. ತ್ರಿಭುಜ ಎ ಡಿಯ ವಿಸ್ತೀರ್ಣ ಭಾಗಿಸು ತ್ರಿಭುಜ ಸಿ ಡಿಯ ವಿಸ್ತೀರ್ಣ ಸಮ ಎ ಇ ಭಾಗಿಸು ಸಿ ಇ. ಇದನ್ನು ಸಮೀಕರಣ ಎರಡು ಎಂದು ನಮೂದಿಸೋಣ. ಆದರೆ ತ್ರಿಭುಜ ಬಿ ಡಿ ಇ ಮತ್ತು ತ್ರಿಭುಜ ಸಿ ಡಿ ಇಗಳು ಸರ್ವಸಮ ಆಗಿವೆ, ಏಕೆಂದರೆ ಡಿ ಇ ಪಾದದ ಮೇಲೆ ಡಿ ಇ ಸಮಾನಾಂತರ ಬಿ ಸಿಗಳ ನಡುವೆ ಆ ಎರಡು ತ್ರಿಭುಜಗಳು ಇವೆ. ನಾವು ಹಿಂದೆಯೇ ತಿಳಿದಿದ್ದೇವೆ, ಒಂದೇ ಪಾದದ ಮೇಲೆ ಒಂದು ಜೊತೆ ಸಮಾನಾಂತರ ಸರಳ ರೇಖೆಗಳ ನಡುವೆ ನಿಂತಿರುವ ತ್ರಿಭುಜಗಳ ವಿಸ್ತೀರ್ಣಗಳು ಪರಸ್ಪರ ಸಮ. ಆದುದರಿಂದ ತ್ರಿಭುಜ ಎ ಡಿ ಇಯ ವಿಸ್ತೀರ್ಣ ಭಾಗಿಸು ತ್ರಿಭುಜ ಬಿ ಡಿ ಇಯ ವಿಸ್ತೀರ್ಣ ಸಮ ಎ ಇ ಭಾಗಿಸು ಸಿ ಇ ಎಂದು ಬರೆಯಬಹುದು. ಇದನ್ನು ಸಮೀಕರಣ ಮೂರು ಎಂದು ನಮೂದಿಸೋಣ. ಸಮೀಕರಣ ಒಂದು ಮತ್ತು ಸಮೀಕರಣ ಮೂರರಿಂದ ಎ ಡಿ ಭಾಗಿಸು ಬಿ ಡಿ ಎ ಡಿ ಭಾಗಿಸು ಬಿ ಡಿ ಸಮ ಎ ಇ ಭಾಗಿಸು ಸಿ ಇ. ಇದು ಥೇಲ್ಸನ ಪ್ರಮೇಯದ ತಾರ್ಕಿಕ ಸಾಧನೆ. ಧನ್ಯವಾದಗಳು.